ಹೆಣ್ಣು ಪ್ರೀತಿಯ ಸ್ವರೂಪ. ಒಳ್ಳೆಯ ಗುಣವಿರುವ ಹೆಣ್ಣು ಮನೆಯಲ್ಲಿದ್ದರೆ ಮನೆ ಉನ್ನತಿ ಪಡೆಯುತ್ತದೆ. ಮನದಲ್ಲಿ ಶುದ್ಧತೆ ಇದ್ದರೆ ಹೃದಯ ಶುಭ್ರವಾಗಿರುತ್ತದೆ. ಪ್ರತಿ ಸ್ತ್ರೀಯು ಮನೆಯ ಎಲ್ಲರೊಂದಿಗೆ ಹೊಂದಿಕೊಂಡು ಅರ್ಥ ಮಾಡಿಕೊಂಡು ಜೊತೆಯಾಗಿ ನಡೆದರೆ ಆ ಮನೆಗೆ ಒಂದು ಹೊಸ ಬದುಕೇ ದೊರೆತಂತೆ. ಸ್ತ್ರೀಯಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವುದು. ಆದರೆ ಆಕೆ ಮಾಡುವ ಕೆಲವೊಂದು ತಪ್ಪುಗಳು ಮನೆಯನ್ನಷ್ಟೇ ಅಲ್ಲ, ಮನೆಯಲ್ಲಿರುವವರ ಮನಸ್ಸನ್ನೇ ಹಾಳು ಮಾಡುತ್ತದೆ. ಸಾಧಾರಣವಾಗಿ ಸ್ತ್ರೀಯರು ಮಾಡುವ ದೊಡ್ಡ ತಪ್ಪು ಎಂದರೆ ತನ್ನ ಅದೃಷ್ಟ ಸರಿಯಿಲ್ಲ ಎಂದು ಬೈದುಕೊಳ್ಳುವುದು. ಆಕೆಗೆ ಎಷ್ಟೇ ಸೌಕರ್ಯ ಮಾಡಿಕೊಟ್ಟಿರಲಿ, ಏನೂ ಇಲ್ಲ, ನನ್ನ ಹಣೆ ಬರಹ, ಇಂತಹ ಮನೆಗೆ ನಾನು ಬರಬೇಕಾಯಿತು, ನಿಮ್ಮನ್ನು ಮದುವೆಯಾಗದೇ ಇದ್ದಿದ್ದರೆ ನಾನು ಖಂಡಿತ ಒಬ್ಬ ಒಳ್ಳೆಯ ಹುಡುಗನ ಕೈ ಹಿಡಿದು ಉತ್ತಮ ಪರಿಸ್ಥಿತಿಯಲ್ಲಿ ಇರುತ್ತಿದ್ದೆ ಎಂದು ಕುಲುಗುತ್ತಿರುತ್ತಾಳೆ. ಇದರಿಂದ ಮನೆಯಲ್ಲಿ ನೆಗೆಟಿವಿಟಿ ತುಂಬಿರುತ್ತದೆ. ಮನಸ್ಸಿಗೆ ಶಾಂತಿ ನೆಮ್ಮದಿಯೂ ಇರುವುದಿಲ್ಲ. ಮನೆಯಲ್ಲಿ ಹಾಗೂ ನಿಮ್ಮ ಮನಸ್ಸಿನ ತುಂಬ ಅಂತಿಮವಾಗಿ ಒತ್ತಡ ಉಂಟಾಗುವುದು, ನೆಮ್ಮದಿ ಹಾಳಾಗುವುದು. ಯಾವುದೇ ದೊಡ್ಡ ಅಥವಾ ಸಣ್ಣ ಸಮಸ್ಯೆ ಇದ್ದರೂ ನಿಧಾನವಾಗಿ ಸಹನೆಯಿಂದ ಯೋಚನೆ ಮಾಡಿ ಮಾತನಾಡುವುದು ಬಹಳ ಮುಖ್ಯ. ಮನೆಯವರ ಜೊತೆ ಮಾತಿನಿಂದ ಸಮಸ್ಯೆಯು ಕಡಿಮೆ ಆಗಬೇಕೇ ಹೊರತು ಹೆಚ್ಚಾಗಬಾರದು. ಆದರೆ ಎಲ್ಲಿ ಸ್ತ್ರೀಯು ಪ್ರತಿ ಮಾತಿನಲ್ಲೂ ತಪ್ಪನ್ನು ಹುಡುಕಿ ಜಗಳಕ್ಕೆ ಕಾರಣ ಹುಡುಕುತ್ತಿರುತ್ತಾರೋ ಆಕೆಯನ್ನು ದರಿದ್ರಳು ಎಂದೇ ಗುರುತಿಸಲಾಗುವುದು. ಪ್ರತಿ ಮಾತಿಗೂ ಕಣ್ಣೀರಿಡುತ್ತಿದ್ದರೆ ಆಕೆಯು ದಾರಿದ್ರ್ಯ ಉಂಟು ಮಾಡುವಳು. ಪತಿಯನ್ನು ಗೌರವಿಸದೇ ಇರುವ ಆಕೆ ಹಾಗೆಯೇ ಪತಿಯನ್ನು ಬಿಟ್ಟು ಪರಪುರುಷನ ಜೊತೆ ಚೆಲ್ಲಾಟ ಆಡುತ್ತಾಳೋ ಆಕೆ ಯಾವುದೇ ವಿನಾಶಕ್ಕೂ ಕಡಿಮೆ ಅಲ್ಲ. ಚಾಡಿ ಹೇಳುತ್ತಾ ತಮಾಷೆ ನೋಡುವುದು, ಬೇರೆಯವರ ಸಂಸಾರ ಹಾಳು ಮಾಡುವುದು ಮಹಿಳೆಯರಿಗೆ ಶೋಭೆಯಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಮನೆಯ ಸ್ವಚ್ಛಗೊಳಿಸದ ಮಹಿಳೆಯರಿಂದ ದಾರಿದ್ರ್ಯ ಹುಡುಕಿಕೊಂಡು ಬರುವುದು, ಮನೆಯಲ್ಲಿದ್ದ ಪಾಸಿಟಿವಿಟಿ ಆಕೆಯಿಂದ ಕಡಿಮೆಯಾಗುವುದು. ಫ್ರೆಂಡ್ಸ್, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ನೀಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.